ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ರಾಜ್ಕುಮಾರ್ ಸೇನೆಯಿಂದ ತ್ಯಾಗರಾಜ್ ಮಾತಾಡ್ತಾ ಇದ್ದೀನಿ. ಕರ್ನಾಟಕದ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹಿಂದಿಮಯ ವಾತಾವರಣ ತುಂಬಿ ತುಳುಕಾಡ್ತಾ ಇದೆ. ಅದರಲ್ಲೂ ರಾಜಧಾನಿ ಬೆಂಗಳೂರಿನಲ್ಲಂತೂ ಎಲ್ಲಾ ದಿಕ್ಕು ದಿಕ್ಕುಗಳಲ್ಲೂ ಹಿಂದಿ ವಾತಾವರಣ ಮೂಡಿ ಕನ್ನಡವನ್ನ ಮೂಲೆ ಗುಂಪು ಮಾಡಲಿಕ್ಕೆ ವ್ಯವಸ್ಥಿತವಾಗಿ ಸಂಚು ರೂಪಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಈ ಮಲತಾಯಿ ಧೋರಣೆ ವಿರುದ್ಧ ನಾವು ನೀವು ಪ್ರಬಲವಾಗಿ ಖಂಡಿಸ್ಬೇಕು. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಕಡ್ಡಾಯವಾಗಿ ನಾವು ನೀವುಗಳು ವ್ಯಾಪಾರ ವ್ಯವಹಾರಕ್ಕೆ ಹೋದಂತ ಸಂದರ್ಭಗಳಲ್ಲಿ ಅವರು ಹಿಂದಿ ಮಾತಾಡೋದಕ್ಕೆ ಆ ಆತುರಿತಾರೆ. ಅಂತವ್ರಿಗೆ ನಾವು ಬುದ್ಧಿ ಹೇಳಿ, ದಯವಿಟ್ಟು ನಿಮ್ಮ ರಾಜ್ಯಗಳಿಗೆ ಹೋಗಿ ಅಥವಾ ಕನ್ನಡ ಕಲಿತು ನೀವು ನಮ್ಮೊಂದಿಗೆ ವ್ಯಾಪಾರ ವಹಿ- ವಹಿವಾಟು ಮಾಡಿ ಅಂತ ನಾವು ಮ್ಯಾನೇಜರ್ಗೆ ಮನವಿ ಮಾಡೋಣ. ಹಾಗೊಮ್ಮೆ ಮ್ಯಾನೇಜರು ನಮ್ಮ ಮನವಿಯನ್ನು ಪುರಸ್ಕರಿಸಲಿಲ್ಲ ಅಂದ್ರೆ ಬ್ಯಾಂಕಿನ ವಿರುದ್ಧ ಹೋರಾಟ ಮಾಡೋಣ. ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಂತ ನಮ್ಮ ಮೇಲೆ ಗೂಬೆ ಕೂರಿಸ್ಕೊಂಡು ಕನ್ನಡವನ್ನ ಆ ದಮನ ಮಾಡ್ತಾ ಇದ್ದಾರೆ. ಇಂಥದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಂತೂ ಪ್ರತಿ ದಶ ದಿಕ್ಕುಗಳಲ್ಲೂ ಹಿಂದಿ ಮಾ ವಾತಾವರಣ ತುಂಬಿ ತುಳುಕ್ತಾ ಇದೆ. ಕನ್ನಡವನ್ನೇ ಕಡೆಗಣಿಸ್ತಾ ಇದ್ದಾರೆ. ಇಂಥ ಧೋರಣೆ ವಿರುದ್ಧ ನಾವು ನೀವು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡಿ ಅವ್ರಿಗೆ ಚೀಮಾರಿ ಹಾಕ್ಬೇಕು. ನಿಮ್ಗೆ ಕನ್ನಡ ಬರ್ಲಿಲ್ವಾ, ನಿಮ್ ರಾಜ್ಯಕ್ಕೆ ಹೋಗಿ, ನಿಮ್ ರಾಜ್ಯಕ್ಕೆ ತೊಲಗೋಗಿ, ಕನ್ನಡ ಬರೋಂಥವ್ರನ್ನ ವ್ಯಾಪಾರ ವ್ಯವಹಾರದವ್ರನ್ನ ಕೂರಿಸಿ ಅನ್ನಂತ ನಾವು ಮಾತಾಡ್ಲಿಲ್ಲ ಅಂದ್ರೆ ಶಾಶ್ವತವಾಗಿ ಕನ್ನಡ ಉಳಿಯಲ್ಲ. ಹೇಳ್ ಹೇಳ್ತೀನಿ ಸ್ನೇಹಿತರೆ, ನಾವು ನೀವು ಜಾಗೃತರಾಗ್ಬೇಕು. ಹಿಂದಿ ವಾತಾವರಣ ಮೂಡ್ಸೋದಿಕ್ಕೆ ಎಲ್ಲಾ ರೀತಿಯಲ್ಲೂ ಕೇಂದ್ರ ಸರ್ಕಾರದ ಪಟಭದ್ರ ಹಿತಾಸಕ್ತಿಗಳು ಕಾಯ್ತಾ ಇವೆ, ಸಂಚು ಮಾಡ್ತಾ ಇವೆ. ಕನ್ನಡವನ್ನ ಬಲಿ ಮಾಡಂತದ್ದು ನಮ್ಮ ಯಾರಿಗೂ ಆ ಅವಕಾಶ, ಅವ್ರು ಯಾರಿಗೂ ಅವಕಾಶ ಕೊಡಬಾರ್ದು. ನಾವು ಕನ್ನಡವನ್ನ ಹಿತ ಕಾಯೋದಿಕ್ಕೆ ನಾವು ನೀವೆಲ್ಲರ ಕಠಿಣಬದ್ಧರಾಗ್ಬೇಕು. ಹಾಗಾಗಿ ದಯಮಾಡಿ ಯಾವುದೇ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ ಆಗ್ಲಿ, ಯಾವುದೇ ಬ್ಯಾಂಕ್ ಆಗ್ಲಿ, ಹಿಂದಿ ಮತ್ತೊಂದು ಮತ್ತೊಂದು ಭಾಷೆ ಮಾತಾಡಿದಾಗ ಅವರಿಗೆ ಚೀಮಾರಿ ಹಾಕಿ ನೀವು ಕನ್ನಡದಲ್ಲಿ ಮಾತಾಡಿ ಅಂತ ನಾವು ಅವ್ರಿಗೆ ಬುದ್ಧಿವಾದ ಹೇಳಂತ ಕೆಲಸ ಇವತ್ತಿಂದಲೇ ಪ್ರಾರಂಭ ಆಗ್ಬೇಕು. ನಾನು ಡಾಕ್ಟರ್ ರಾಜ್ಕುಮಾರ್ ಸೇನೆ ಪರವಾಗಿ ಎಲ್ಲ ಅಣ್ಣವರ ಅಭಿಮಾನಿಗಳೆಲ್ಲ ಮನವಿ ಮಾಡ್ಕೊಂತ ಇದ್ದೀನಿ. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೀವು ವ್ಯವಹಾರ ವ್ಯಾಪಾರಕ್ಕೆ ಹೋದಾಗ ಮೊದಲು ನಿಮ್ಮ ಭಾಷೆ, ನಿಮ್ಮ ಆಯ್ಕೆ ಕನ್ನಡವಾಗಿರ್ಲಿ. ಅವರಿಗೆ ಕನ್ನಡ ಬರ್ಲಿಲ್ಲ ಅಂದ್ರೆ ಅಲ್ಲೇ ಚೀಮಾರಿ ಹಾಕಿ. ಯಾಕಂದ್ರೆ ಇವತ್ತು ಬ್ಯಾಂಕ್ಗಳಲ್ಲಿ ಹಿಂದಿಮಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಪೋಸ್ಟ್ ಆಫೀಸ್ಗಳಲ್ಲೂ ಹಿಂದಿಮಯ ವಾತಾವರಣ ಆಗ್ತಾ ಇದೆ. ಇಡೀ ಭಾರತದಲ್ಲಿ ಎಲ್ಲೂ ಇಲ್ದೇ ಇರೋಂತ ಕರ್ನಾಟಕ ರಾಜ್ಯದವನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ತಾರಂತ ಹಿಂದಿ ವಾಲಗಳಿಗೆ ನಾವೆಲ್ಲರೂ ಕನ್ನಡಿಗರಾಗಿ ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ನಮ್ಗೆ ಉಳಗಾಲ ಇಲ್ಲ. ದಯಮಾಡಿ ಎಲ್ಲರೂ ಎಚ್ಚೆತ್ಕೊಂಡು ಈ ಹಿಂದಿಯನ್ನ ನಮ್ಮಿಂದ ಬುಡ ಸಮೇತ ಕಿತ್ತು ಓಡಿಸಂತ ಪ್ರಾಮಾಣಿಕ ಪ್ರಯತ್ನ ಪಡ್ಬೇಕಾಗಿದೆ. ಇಲ್ಲಾಂದ್ರೆ ಬೆಂಗಳೂರಿನಲ್ಲಿ ಕನ್ನಡಿಗರು ಕನ್ನಡವನ್ನೇ ಮರೆಯುವಂತ ಪರಿಸ್ಥಿತಿ ಬರುತ್ತೆ. ಹಾಗಾಗೋದಿಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ. ಕನ್ನಡಿಗರು ನಿರಾಳ ಮತ್ತು ಪ್ರೀತಿ ವಿಶ್ವಾಸ ತೋರಿ ಆದರ ತೋರದಂತ ದಿನಗಳು ಸಾಕು. ಇನ್ನೇನಿದ್ರು ಕಟ್ಟುನಿಟ್ಟಾಗಿ ಅವರಿಗೆ ಆ ಬುದ್ಧಿ ಮಾತು ಹೇಳಿ, ಅಕಸ್ಮಾತ್ ಬುದ್ಧಿ ಮಾತು ಕೇಳಲಿಲ್ಲ ಅಂದ್ರೆ ದಂಡಂ ದಶಗುಣಂ ಭವೆ ಅನ್ನಂತದನ್ನ ಪ್ರಯೋಗ ಮಾಡೋಣ. ನಮ್ಮ ಭಾಷೆ ನಾವು ಉಳಿಸ್ಕೊಳ್ಳೋದಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಮನವಿನ ನೀವೆಲ್ಲಾ ಕಡೆ ತಲುಪಿಸಿ, ಕನ್ನಡ ವಾತಾವರಣ ಮೂಡ್ಸೋವರೆಗೂ ನಾವು ತಲುಪಿಸ್ಬೇಕು. ನಮ್ಮ ಹೋರಾಟ ಇವತ್ತಿನಿಂದಲೇ ಪ್ರಾರಂಭ ಆಗಿದೆ ಅಂತ ತಿಳ್ಕೊಂಡು ನೀವು ನಮ್ ಜೊತೆ ಕೈ ಜೋಡಿಸಿ, ನಾವು ನಿಮ್ ಜೊತೆ ಕೈ ಜೋಡಿಸೋಣ. ಯಾವ್ದಾದ್ರು ಹಿಂದಿ ಬ್ಯಾಂಕ್ಗಳಲ್ಲಿ ಕನ್ನಡ ಮಾತಾಡಲ್ಲ ಅಂತ ಹೇಳಿದ್ರೆ ನೀವು ಡಾಕ್ಟರ್ ರಾಜ್ಕುಮಾರ್ ಸೇನೆ ಕಚೇರಿಗೆ ಅಥವಾ ನಮ್ಮ ಹುಡುಗರಿಗೆ ಯಾರಿಗಾದ್ರು ಕರೆ ಮಾಡಿ, ನಾವು ನಿಮ್ಮ ಜೊತೆಗೆ ಆ ಕೂಡ್ಲೆ ಬಂದು ನಿಂತ್ಕೊಂಡು ಹೋರಾಟಕ್ಕೆ ಕೈ ಜೋಡಿಸ್ತೀವಿ. ಒಟ್ಟಾರೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಉಳಿಯುವಂತ ಕೆಲಸ ನಾವು ನೀವೆಲ್ಲ ಮಾಡೋಣ. ಬನ್ನಿ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಡಾಕ್ಟರ್ ರಾಜ್ಕುಮಾರ್. ನಮಸ್ಕಾರ.